ಮಹೇಂದ್ರ,
ಎಲ್ಲ ರೆಡಿ ಆಯ್ತು.
ಎಲ್ಲ ರೆಡಿ ಆಯ್ತು ತಾನೆ?
ಅಣ್ಣ, ಎಲ್ಲ ರೆಡಿ ಆಗಿದೆ ಅಣ್ಣ.
ಅಮ್ಮ, ಆರ್ತಿ ಬೆಳಗ್ಗೆ ನೀವು ಅಷ್ಟೇ ಬೇಕು.
ಶೀಲಾ, ಮೈಲಿಗೆಯಾದ ಈ ಬಟ್ಟೆಗಳನ್ನ ಬಿಚ್ಚಿ ಬಿಸಾಕ್ತಾ ಇದ್ದೇನೆ. ಯಾಕೆ ಶೀಲಾ, ಯಾಕೆ ಗಾಬರಿ ಆದೆ? ಮೈಲಿಗೆಯಾದ ಈ ಬಟ್ಟೆಗಳನ್ನ ಬಿಚ್ಚಿ ಬಿಸಾಕುತ್ತಿದ್ದೇನೆ ಎಂದು ಹೇಳಿದೆ. ಒಂದು ವೇಳೆ ಕೊಳೆಯಾದ ಈ ಬಟ್ಟೆಗಳನ್ನೇ ತೊಟ್ಟುಕೊಂಡು ಈ ಕೊಳಕು ಸಮಾಜದಲ್ಲಿ ನಿನ್ನ ಗಂಡನಾದ ನಾನು ಕೊಳಕನಾಗಿಯೇ ಬಾಳಬೇಕೆಂದು ನೀನು ಬಯಸುವುದಾದರೆ ಪುನಃ ಈ ಬಟ್ಟೆಯನ್ನೇ ತೊಟ್ಕೊಳ್ತೇನೆ.
ಛೀ, ಇಲ್ಲ ಅಂದ್ರೆ ನೀವು ಯಾವಾಗಲೂ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು.
Good, very good. Sheila, ನಾನೊಬ್ಬನೇ ಶುಭ್ರವಾದ ಬಟ್ಟೆಗಳನ್ನು ಧರಿಸಿದ್ರೆ ಸಾಕೆ? ನನ್ನ ಬಾಳಿನ ಎರಡು ಕಣ್ಣುಗಳಾದ ನೀವುಗಳು ಶುಭ್ರವಾಗಿರುವುದು ಬೇಡವೇ?
ಹೌದು ಸ್ವಾಮಿ, ನಾವು ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು.
ಹಾ, ಅದಕ್ಕಾಗಿಯೇ ನಾನಿಂದು ನಮ್ಮೆಲ್ಲರಿಗೂ ಹೊಸ ಬಟ್ಟೆಯನ್ನು ತಂದಿರೋದು. ಹೊಸ ಬಟ್ಟೆಗಳಲ್ಲಿ ನಾವು ಒಬ್ಬರಿಗಿಂತ ಒಬ್ರು, ಒಬ್ಬರಿಗಿಂತ ಒಬ್ರು ಶುಭ್ರವಾಗಿ ಕಾಣ್ತಾ ಇದ್ದೇವಲ್ವೇ ಮಹೇಂದ್ರ?
ಹೌದಣ್ಣ.
ಏನ್ ಹೌದು?
ಅದೇ ಹೊಸ ಬಟ್ಟೆಗಳನ್ನು ಧರಿಸಿಕೊಂಡ ನಾವು ಒಬ್ಬರಿಗಂತೂ ಒಬ್ಬರು ಶುಭ್ರವಾಗಿ ಕಾಣಿಸ್ತಿರೋದು ನಿಜ ಅಂತ ಹೇಳ್ದೆ ಅಣ್ಣ.
ನಿಜ, ನಿಜ ಮಹೇಂದ್ರ. ನಾವು ತೊಟ್ಟುಕೊಂಡಿರುವ ಈ ಬಟ್ಟೆಗಳು ನಮ್ಮನ್ನು ನೋಡಿದವರಿಗೆ ಇವರು ಶುಭ್ರವಾಗಿದ್ದಾರೆ, ಸ್ವಚ್ಛವಾಗಿದ್ದಾರೆ ಅಂತ ಕಾಣುತ್ತೆ.
ಆದ್ರೆ ನಿಜಕ್ಕೂ ಈ ಬಟ್ಟೆಗಳ ಪುಣ್ಯದಿಂದ ನಾವು ಸ್ವಚ್ಛವಾಗಿಯೇ ಇದ್ದೇವೆ. ಆದ್ರೆ ಆ ಶಿವ ಸೃಷ್ಟಿ ಮಾಡಿದ ಈ ದೇಹವೆಂಬ ಬಚ್ಚಲು ಕುಣಿಯಲ್ಲಿ ಅದೆಷ್ಟು ಹೊಲಸು ತುಂಬಿದೆಯೋ ಏನೋ. ಅದನ್ನು ತೊಳೆದು ಸ್ವಚ್ಛ ಮಾಡಬೇಕಾದ್ರೆ ಏನ್ ಮಾಡ್ಬೇಕು ಶೀಲಾ?
ಇದೇನ್ರಿ ಸ್ವಾಮಿ, ಇವತ್ತ್ಯಾಕೋ ನಿಮ್ಮ ಮಾತುಗಳು ಒಂಥರ
ತುಂಬಾ ವಿಚಿತ್ರವಾಗಿವೆ ಅಲ್ವೇ? ಹಾಗೇನಿಲ್ಲ ಕಣೆ, ಇಂದು ನಾನು ಹುಟ್ಟಿದ ದಿನ. ಹೋಗ್ಲಿ ಬಿಡು ಶೀಲಾ, ನೀವಿಬ್ಬರು ನನ್ನ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಬೇಕು. ಓಕೆ,
ಆಯ್ತಣ್ಣ.
understand? Come on. ಎಷ್ಟೊಂದು ಪ್ರಕಾಶಮಾನವಾಗಿ ಬೆಳಗುತ್ತಿವೆ ಈ ಜ್ಯೋತಿಗಳು. ಈ ಜ್ಯೋತಿಗಳು ಬೆಳಗುವವರೆಗೆ ಮಾತ್ರ ಈ ಮನೆಯಲ್ಲಿ ಬೆಳಕು. ಈ ಜ್ಯೋತಿಗಳು ನಂದಿದ ಬಳಿಕ ಎಲ್ಲೆಲ್ಲೂ ಕತ್ತಲು. ಕಮಾನ್ ಶೀಲಾ, ನನ್ನ ಹುಟ್ಟುಹಬ್ಬದ ಸಂತೋಷಕ್ಕಾಗಿ ಒಂದು ಗೀತೆಯನ್ನು ಹೇಳುವೆ.
ಹಾಡ? ಅಯ್ಯೋ, ನನ್ಗೆ ಹಾಡೋದಕ್ಕೆಲ್ಲ ಬರೋದಿಲ್ಲ.
ಬರೋದಿಲ್ವೇ? ಸರಿ ಬಿಡು. ಮಹೇಂದ್ರ, ನೀನಾದ್ರೂ ಒಂದು ಹಾಡು ಹಾಡು.
ಅಣ್ಣ. ಏ ಇಲ್ಲಣ್ಣ, ನನಗೆ ಹಾಡಾಡಲು ಬರೋದಿಲ್ಲಣ್ಣ.
ನಿನಗೂ ಬರೋದಿಲ್ವೇ? ಸರಿ ಬಿಡು, ನಾನೇ ಹಾಡ್ತೀನಿ, ನೀವಿಬ್ಬರು ಕಿವಿಗೊಟ್ಟಾದ್ರೂ ಕೇಳ್ತೀರಲ್ಲ.
ಏ ಅಷ್ಟು ಮಾತ್ರ ಮಾಡ್ತೀವಣ್ಣ.
ಹೂವು ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ ಬದುಕಿನಲ್ಲಿ ಶೋಕವಿರಲು ನರಕನಾಕ ಒಂದೇ, ನರಕನಾಕ ಒಂದೇ. ಹೂವು ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ. ಬದುಕಿನಲ್ಲಿ ಶೋಕವಿರಲು ನರಕನಾಕ ಒಂದೇ, ನರಕನಾಕ ಒಂದೇ. ಹೂವು ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ. ಬದುಕಿನಲ್ಲಿ ಶೋಕವಿರಲು ನರಕನಾಕ ಒಂದೇ, ನರಕನಾಕ ಒಂದೇ. ಬದುಕು ಒಂದು ಹೂವು ಎಂದು ನಗುತ್ತ ನಾನಿರುವಾಗ, ಬದುಕು ಒಂದು ಹೂವು ಎಂದು ನಗುತ್ತ ನಾನಿರುವಾಗ, ಅರಿಯದಂತೆ ನೋವ ತಂದೆ ನನಗೆ ನೀನೆ ದೇವಾ. ತಾಳಿ ಕಟ್ಟಿ ಏಳು ಹೆಜ್ಜೆ ನಡೆದು ಬಂದೆಯಲ್ಲ, ಆಸೆಯೇಕು ನನ್ನ ಸ್ನೇಹ ಬೇಡ ಎಂದೆನಲ್ಲ, ಬೇಡ ಎಂದೆನಲ್ಲ. ಹೂವು ಮುಳ್ಳು ಹಾಲು ವಿಷವು ಸಿಹಿಯು ಕಹಿಯು ಒಂದೇ. ಬದುಕಿನಲ್ಲಿ ಶೋಕವಿರಲು ನರಕನಾಕ ಒಂದೇ, ನರಕನಾಕ ಒಂದೇ.
ನನ್ನ ಜೊತೆಗೆ ಬೆಳೆದರೇನು, ಮನಸ್ಸು ಗೆಲ್ಲಲಿಲ್ಲ. ನನ್ನ ಜೊತೆಗೆ ಬೆಳೆದರೇನು, ಮನಸ್ಸು ಗೆಲ್ಲಲಿಲ್ಲ. ಒಲಿದು ಬಂದರೇನು, ನನ್ನ ಪ್ರೀತಿ ಪಡೆಯಲಿಲ್ಲ. ಮನಸ್ಸು ಮನಸ್ಸು ಸೇರದಿರಲಿ, ಹೀಗೆ ಜೊತೆಯಲ್ಲಿರಲಿ. ಬ್ರಹ್ಮಗಂಟು ಯಾವುದೆಂದು ಹೇಳುವರಾರು ಇಲ್ಲ, ಹೇಳುವರಾರು ಇಲ್ಲ. ಹೂವು ಮುಳ್ಳು, ಹಾಲು ವಿಷವು, ಸಿಹಿಯು ಕಹಿಯು ಒಂದೇ. ಬದುಕಿನಲ್ಲಿ ಶೋಕವಿರಲು ನರಕ ನರಕ ಒಂದೇ, ನರಕ ನರಕ ಒಂದೇ.
ಶೀಲಾ, ಮಹೇಂದ್ರ, ಬನ್ನಿ. ಶೀಲಾ, ಮಹೇಂದ್ರ, ನನ್ನ ಹುಟ್ಟು ಹಬ್ಬದ ಸಂತೋಷಕ್ಕಾಗಿ ನಾನು ನಿಮಗೊಂದು ಅಪೂರ್ವವಾದ ಕಾಣಿಕೆಯೊಂದನ್ನು ಕೊಡಬೇಕೆಂದು ಬಯಸಿದ್ದೇನೆ. ಅದಕ್ಕಾಗಿ ನೀವಿಬ್ಬರು ಕಣ್ಮುಚ್ಕೊಳ್ಬೇಕು. ಕಣ್ಮುಚ್ಕೊಳ್ಳಿ. ಶೀಲಾ, ಮಹೇಂದ್ರ, ಹೆತ್ತ ತಂದೆ ತಾಯಿಯನ್ನ, ತುತ್ತಿಟ್ಟು ಸಲುಹಿದ ಸೋದರ ಮಾವನನ್ನ ಕಳೆದುಕೊಂಡ ಈ ನಿರ್ಭಾಗ್ಯನಿಗೆ ನೀವೇ ನನಗೆ ತಂದೆ ತಾಯಿಗಳು. ನೀವಿಬ್ಬರೇ ನನ್ನ ಬಾಳಿನ ಕಣ್ಣುಗಳು. ನೀವಿಬ್ರು ಸದಾ ಜೊತೆಯಲ್ಲಿರಬೇಕು, ಸದಾ ಸುಖವಾಗಿರ್ಬೇಕು. ಸದಾ ಸುಖವಾಗಿರ್ಬೇಕು, ಸದಾ ಸುಖವಾಗಿರ್ಬೇಕು. ನಗುನಗ್ತ ಜೀವನ ಸಾಗಿಸುತ್ತಾ ಇರ್ಬೇಕು. ಕಾಣಿಕೆ ಕೊಟ್ಟಾಗಿದೆ, ಕಣ್ಣು ಬಿಟ್ಟು ನೋಡಿ.
ಲಾ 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 ಲಾ.
ಅಣ್ಣ, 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 ಏನಣ್ಣ ಇದು?
ಇದು ನಿಮ್ಮಿಬ್ಬರ ಮದುವೆ ತಮ್ಮ, ಮದುವೆ.
ಸ್ವಾಮಿ.
ಅಲ್ಲಿದ್ದಾರೆ ನಿನ್ನ ಸ್ವಾಮಿ, ಅಲ್ಲಿದ್ದಾರೆ ನಿನ್ನ ಸ್ವಾಮಿ. ನನ್ನನ್ನು, ನನ್ನ ಮನೆಯ ದೇವರನ್ನು ಕೊಂದು ನನಗರಿಯದಂತೆ ಕದ್ದು ನಿನ್ನ ದೇಹ ಸುಖವನ್ನಾಡುತ್ತಿದ್ದಾನಲ್ಲ ಆ ಪುಣ್ಯಮೂರ್ತಿ, ಅವನೇ, ಅವನೇ ಇನ್ನು ನಿನ್ನ ಶಾಶ್ವತ ಸ್ವಾಮಿ. ಬದುಕಿನಲ್ಲಿ ಯಾವುದೋ ದುರಂತ ಕಥೆಯನ್ನು ನಡಗಿಸಿಕೊಂಡು ಸಾವನ್ನರಸುತ್ತಾ ಕಾಡು ಮೇಡೆಲ್ಲ ಅಲಿಯುತ್ತಿದ್ದಾಗ ಅದಾವದನ್ನು ಲೆಕ್ಕಿಸದೆ ಮಾನವೀಯ ಗುಣಧರ್ಮದಂತೆ ನಾನು ನಿನ್ನನ್ನು ಈ ಮನೆಗೆ ಕರೆತಂದೆ. ತುತ್ತಿಟ್ಟು ಸಲುಹಿದ ಸೋದರ ಭಾವ ನಿಚ್ಚೆಗೆದುರಾಗಿ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಈ ಮಡದಿಯ ಮನೆಗೆ ಮಡದಿಯ ಸ್ಥಾನ ನೀಡಿದೆ. ನೀನು ಈ ಮನೆಯ ಧರ್ಮ ದೇವತೆಯಾಗೆಂದು ನಿನ್ನಲ್ಲಿ ಕೈ ಮುಗಿದು ಬೇಡಿದೆ. ನೀನು ಕಲ್ಲೆಂದು ಗೊತ್ತಿದ್ದರೂ ಕೈಗೆತ್ತಿಕೊಂಡು ಮಲ್ಲಿಗೆಯ ಹೂವೆಂದು ಭ್ರಮಿಸಿ ಮುತ್ತಿಟ್ಟು ನಾ ಸುಖಪಟ್ಟೆ. ಬೇವಿನ ಕಾಯಿ ಎಂದು ತಿಳಿದಿದ್ದರೂ ಕಚ್ಚಿ ಮುಖ ಹಿಂಡಿಕೊಂಡು ವಿಷ ಹುಗಿಯದೆ ನಾಲಿಗೆ ಚಪ್ಪರಿಸಿ ದೊಡ್ಡತನದಿಂದ ನಾ ತಕ್ಕಿಸಿಕೊಂಡೆ. ಆದ್ರೆ ನೀನೇನು ಮಾಡಿದೆ ಹುಚ್ಚು ಮುಂಡೆ? ನಿನ್ನ ಕರ್ಮದ ಅಗ್ನಿಕುಂಡದಲ್ಲಿ, ನಿನ್ನ ಕರ್ಮದ ಅಗ್ನಿಕುಂಡದಲ್ಲಿ ನನ್ನ ಮನೆಯ ಧರ್ಮ ದೇವರನ್ನೇ ಸುಟ್ಟು ಬೂದಿ ಮಾಡಿದೆ. ಹೆಣ್ಣಾಗಿ ಹುಟ್ಟಿದ ನೀನು ನಿನ್ನ ಬುದ್ಧಿ ಮೊಣಕಾಲ ಕೆಳಗಿದೆ ಎಂಬುದನ್ನ ಈ ಜಗತ್ತಿಗೆ ಮತ್ತೊಮ್ಮೆ ಸಾರಿ ಹೇಳಿದೆ. Thank you, thank you very much, Sheela. I cannot forget you punishment in my life. I cannot forget your punishment in my life. ನೀನು ಕೊಟ್ಟಿರುವ ಕಾಣಿಕೆಯನ್ನ ನಾನು ಜೀವನ ಪರ್ಯಂತ ಮರೆಯೋದಿಲ್ಲ ಕಣೆ, ಮರೆಯೋದಿಲ್ಲ. ಬರ್ತೀನಿ. ಮಹೇಂದ್ರ.
ಮಹೇಂದ್ರ, ನೀನು ನನ್ನ ತಮ್ಮ ಕಣಪ್ಪ. ನಾನು ಕುಡಿದು ಬಿಟ್ಟ ಎಂಜಲು ಮಲೆಯ ಹಾಲು ಕುಡಿದು ಪ್ರಬುದ್ಧನಾಗಿ ಬೆಳೆದ ನನ್ನ ಪ್ರೀತಿಯ ತಮ್ಮ ನೀನು. ನನಗಿರುವ ಒಬ್ಬನೇ ಒಬ್ಬ ತಮ್ಮನಾದ ನೀನು ಈ ಪ್ರಪಂಚದಲ್ಲಿ ನಿನ್ನಷ್ಟು ಬುದ್ಧಿವಂತರು ಯಾರು ಇಲ್ಲವೆನ್ನುವಷ್ಟು ಕಲಿಸಬೇಕೆಂದು ಬಯಸಿ ನಿನ್ನನ್ನು ಬೆಂಗಳೂರಿನಂತಹ ದೊಡ್ಡ ನಗರಕ್ಕೆ ಕಳಿಸಿದೆ. ಅಪ್ಪ ಅಮ್ಮ ಗಳಿಸಿಟ್ಟ ಅಪಾರ ಹಣವನ್ನು ಹಳ್ಳದಂತೆ ನಿನ್ನಡೆಗೆ ಹರಿಸಿದೆ. ನಿಜಕ್ಕೂ ನಾನು ಕಳಿಸಿದ ಹಣವನ್ನು ಖರ್ಚು ಮಾಡಿ ನನ್ನಾಜ್ಞೆಯಂತೆ ಕಲಿತು ಈ ಊರಿಗೆ ಬಂದೆ. ಆದ್ರೆ ಬರುವಾಗ ನೀನೇನಾಗಿ ಬಂದೆ? ಬರುವಾಗ ನೀನೇನಾಗಿ ಬಂದೆ? ತಾಯಿ ಗಂಡನಾಗಿ ಬಂದೆ, ತಾಯಿ ಗಂಡನಾಗಿ ಬಂದೆ. ನಿನಗೂ ನನ್ನ ಅನಂತ ಧನ್ಯವಾದಗಳು ಕಣೋ. ನಿನಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಬರ್ತೀನಿ.
ಯಾವ ಯಾವ ಪುಣ್ಯದ ಫಲ
ಚಿನ್ನಕ್ಕಿಂತಲೂ ಮಿಗಿಲಾದ ಪ್ರಾಣವನ್ನೇ ಕಳೆದುಕೊಳ್ಳಲು ಸಿದ್ಧನಾಗಿ ನಿಂತ ನನ್ನಂತ ತ್ಯಾಗಿಗೆ ಹೇಗೆ ಬೇಕು ಈ ಚಿನ್ನದ ತುಂಡಿನ ಮೇಲಾಸೆ?
ಎಷ್ಟು ಜನ್ಮ ಜನ್ಮ
ಶೀಲಾ, ನಾ ಕಟ್ಟಿದ ಈ ಚಿನ್ನದ ದೋಣಿಯಲ್ಲಿ ಈ ನಿನ್ನ ಚೆನ್ನಿಗನನ್ನು ಕೂಡಿಸಿಕೊಂಡು ಚೆನ್ನಾಗಿ ಸಾಗಿಸು ಬಾಳ ಸಾಗರದಲ್ಲಿ, ಚೆನ್ನಾಗಿ ಸಾಗಿಸು. ಯಾಕೆ ಯಾಕೆ ಶೀಲಾ ಅಳ್ತಾ ಇದೀಯಾ? ಈ ಮನೆಯಲ್ಲಿ ನಿನಗೆ ತಿನ್ನುವುದಕ್ಕೆ ಅನ್ನದ ಕೊರತೆಯೇ? ಇಲ್ಲ. ಮತ್ತೆ ಉಡುವುದಕ್ಕೆ ಬಟ್ಟೆ ಕೊರತೆಯೇ? ಅದು ಇಲ್ಲ. ಹಾ, ಇದೆ, ಒಂದು ಕೊರತೆ ಇದೆ. ಹೊತ್ತು ಮುಳುಗಿ ಕತ್ತಲಾದೊಡನೆ ಕಾಮದ ಪಿತ್ತ ನೆತ್ತಿಗೇರಿ ಹಾಹಾಕರಿಸುವಾಗ ಮೆಲ್ಲನೆ ಬಳಿ ಬಂದು ನಿನ್ನ ನಪ್ಪಿಕೊಂಡು ಸುಖ ನೀಡಿ ಸುಖಪಡಿಸುವ ಈ ನಿನ್ನ ಗಂಡನಾದ ಸುರೇಂದ್ರನ ಕೊರತೆ.
ನಾನು ಹೋದ್ರೇನಾಯ್ತು ಕಡೆ, ನಾನು ಹೋದ್ರೇನಾಯ್ತು? ನನಗಿಂತಲೂ ಹೆಚ್ಚಿನ ಸುಖ ನೀಡಿ ಸುಖಪಡಿಸುವ ಸದೃಢ ಕಾಯದ ನನ್ನ ತಮ್ಮ ಸದಾ ಸಿದ್ಧನಾಗಿಯೇ ನಿಂತಿದ್ದಾನೆ ಅಲ್ವೇನೆ? ಯಾಕೆ ಯಾಕೆ ಅಳ್ತಾ ಇದೀಯಾ? ಹಾ, ನಮ್ಮ ಬಾಳು ಹೇಗಾಯ್ತಲ್ಲ ಅಂತ ಯೋಚನೆ ಮಾಡ್ತಾ ಇದೀಯಾ? ಮಾಡು ಮಾಡು, ಯೋಚನೆ ಮಾಡು. ಆದ್ರೆ ಬದುಕಿಗಾಗಿ ಯೋಚನೆ ಮಾಡಬೇಡ ಕಣೆ, ಬದುಕಿಗಾಗಿ ಯೋಚನೆ ಮಾಡಬೇಡ. ನಿನ್ನ ಕೊರಳಲ್ಲಿರುವ ಈ ಮಾಂಗಲ್ಯ ಯಾರದು, ನೀ ಮಡದಿ ಯಾರಿಗೆ ಅಂತ. ನಿನ್ನ ಕೊರಳಲ್ಲಿರುವ ಈ ಮಾಂಗಲ್ಯ ಯಾರದು, ನೀ ಮಡದಿ ಯಾರಿಗೆ ಅಂತ ಯೋಚನೆ ಮಾಡು. ಯೋಚನೆ ಮಾಡ್ತಾನೆ ಸಾಯಿ.
ಯಾವ ಜನ್ಮದ ಪದದ ಫಲದ ಫಲದ ನೀನಾಗಿರುವೆ.
ಏನಂತ ಉತ್ತರಿಸ್ಲಿ ಸ್ವಾಮಿ? ಏನಂತ ಉತ್ತರಿಸಲಿ ನಿಮ್ಮ ಪ್ರಶ್ನೆಗೆ? ಮಾಂಗಲ್ಯ ನಿಮ್ಮದೆಂದಲು ಮಡದಿಯಾಗಿ ನಾವು ಉಳಿಯಲಿಲ್ಲ ನಿಮಗೆ. ಈ ಮಹೇಂದ್ರನ ಮಡದಿ ಎಂದಲು ಈ ಪಾಪಿ ಕಟ್ಟಲಿಲ್ಲ ಮಾಂಗಲ್ಯ ನನ್ನ ಕೊರಳಿಗೆ. ಏನಂತ ಉತ್ತರಿಸಲಿ ಅಂದ್ರೆ, ಏನಂತ ಉತ್ತರಿಸಲಿ ನಿಮ್ಮ ಪ್ರಶ್ನೆಗೆ? ಇಲ್ಲ, ಇಲ್ಲ, ಈ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ ಕಣ್ರಿ, ನನ್ನ ಹತ್ರ ಉತ್ತರ ಇಲ್ಲ. ಅಬಲೆಯಾದ ನನ್ನ ಬಾಳನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸಿದಲ್ಲ ಈ ತಾಯಿಗಂಡ ಮಹೇಂದ್ರ. ಇವನು ಉತ್ತರಿಸಬೇಕು, ಇವನು ಉತ್ತರಿಸಬೇಕು ಈ ನಿಮ್ಮ ಪ್ರಶ್ನೆಗೆ. ಇಂಥ ಕ್ಲಿಷ್ಟಕರವಾದ ಸಂಕಟದಲ್ಲಿ ಸಿಲುಕಿಸಿ ನನ್ನ ಬದುಕು ವ್ಯರ್ಥವಾಗುವಂತೆ ನನ್ನ ಹಣೆ ಬರಹವನ್ನ ಬರೆದಲ್ಲ ನೀಚ ಬುದ್ಧಿಯ ಬ್ರಹ್ಮ. ಅವನು ಉತ್ತರಿಸಬೇಕು ನಿಮ್ಮ ಪ್ರಶ್ನೆಗೆ, ಅವನು ಉತ್ತರಿಸಬೇಕು ನಿಮ್ಮ ಪ್ರಶ್ನೆಗೆ. ನಾನು ಮಾತ್ರ ನಿರುತ್ತರ ಸ್ವಾಮಿ, ನಾನು ಮಾತ್ರ ನಿರುತ್ತರ. ನನ್ನನ್ನು ಕ್ಷಮಿಸ್ಬೇಡ್ರಿ, ನನ್ನನ್ನು ಕ್ಷಮಿಸ್ಬೇಡ್ರಿ.
Mister Mahendra, you are under arrest. ಕಾರಣ ಕೇಳ್ತೀಯ? ಕೇಳು ಹಾಗಾದ್ರೆ. ಯಜಮಾನರ ಕೊಲೆ ಮಾಡೋದಕ್ಕೆ ಸಾಕ್ಷಿ ನಂಬರ್ 1, ಅಣ್ಣನ ಹೆಂಡತಿಯೊಂದಿಗೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಕ್ಕೆ ಸಾಕ್ಷಿ ನಂಬರ್ 2, ಇನ್ನು ಬಹಳಷ್ಟು ಹೆಣ್ಣನ್ನು ಹಾಳು ಮಾಡಿದ್ದಕ್ಕಾಗಿ ಸಾಕ್ಷಿ ನಂಬರ್ 3. ಸಾಕಾ? ಇನ್ನು ಬೇಕಾ?
ಸಾರಿ ಇನ್ಸ್ಪೆಕ್ಟರ್, ಸಾರಿ. ಕೊನೆಗೂ ಶತ ಪ್ರಯತ್ನ ಮಾಡಿ ಸೂಕ್ಷ್ಮ ಸಾಕ್ಷಿ ಪುರಾವೆ ಸಮೇತ ನನ್ನನ್ನು ಬಂಧಿಸಲು ಬೇಡಿ ಹಿಡಿದು ನನ್ನ ಮನೆ ಬಾಗಿಲಿಗೆ ಬಂದ ನಿಮಗೆ ನಾನು ಶರಣಾದೆ ಇನ್ಸ್ಪೆಕ್ಟರ್, ಶರಣಾದೆ.
ನಿಲ್ಲಿ ಇನ್ಸ್ಪೆಕ್ಟರ್, ನ್ಯಾಯ ಕೊಡಿಸ್ಬೇಕಾಗಿದ್ದ ನೀವೇ ಈ ದೇವರನ್ನ ಬಂಧಿಸ್ಬಿಟ್ರೆ ಹೇಗೆ? ನನಗೆ ನ್ಯಾಯ ಕೊಡಿಸಿ ಇನ್ಸ್ಪೆಕ್ಟರ್.
ಮಹೇಂದ್ರ, ಇನ್ನಾದರೂ ನಿನ್ನ ಹೆಂಡತಿಯನ್ನು ಪ್ರೀತಿಸು, ಆಮೇಲೆ ನಿನ್ನ ಮಗುವನ್ನು ಪ್ರೀತಿಸು.
ಆಯ್ತು ಇನ್ಸ್ಪೆಕ್ಟ್ರೇ. ಸುಮಾ, ನಿಜವಾಗಿಯೂ ನೀನು ಹೆಣ್ಣಲ್ಲ, ಹೆಣ್ಣು ಕುಲದ ಕಣ್ಣು ತೆರೆಸಿದ ವೀರ ಹೆಣ್ಣು. ಸುಮಾ, ಈ ಪ್ರೀತಿಯ ಕಥೆಯಲ್ಲಿ ನೀನು ಗೆದ್ದೆ, ನಾನು ಸೋತೆ.
ಮಗು ಎತ್ಕೊ. ಮಹೇಂದ್ರ, ಮಗುನ ತಗೊಳ್ಳಿ.